ಹುಬ್ಬಳ್ಳಿಯ navanagarದಲ್ಲಿ ಅನೈತಿಕ ಸಂಬಂಧದ ಹಿನ್ನೆಲೆ ಕಾಂಟ್ರಾಕ್ಟರ್ನನ್ನ ಹತ್ಯೆ ಮಾಡಿ ಪ್ರಕರಣವನ್ನ ಸಹಜ ಸಾವು ಅಂತ ಮುಚ್ಚಿ ಹಾಕಲು ಯತ್ನಿಸಲಾಗಿದೆ. ಈ ಭೀಕರ ಘಟನೆ ಪೊಲೀಸ್ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ವಿಜಯಪುರ ಜಿಲ್ಲೆ ಅರಕೇರಿ ತಾಲೂಕಿನ ತಿಕೋಟ ತಾಂಡ ನಿವಾಸಿ ವಿಠ್ಠಲ ರಾಠೋಡ್ ಹತ್ಯೆ ಪ್ರಕರಣದಲ್ಲಿ ಪೊಲೀಸರು ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಮೃತ ಕಾಂಟ್ರಾಕ್ಟರ್ ವಿಠ್ಠಲ ರಾಠೋಡ್ ಹಾಗೂ ಆತನ ಬಳಿ ಕೆಲಸ ಮಾಡ್ತಾ ಇದ್ದ ವಿಮಲಾ ಸತನಾಮಿ ನಡುವೆ ಇದ್ದ ಅನೈತಿಕ ಸಂಬಂಧವೇ ಈ ಕೊಲೆಗೆ ಕಾರಣ ಎನ್ನಲಾಗಿದೆ.
10ನೇ ತಾರೀಕು ರಾತ್ರಿ 9 ಗಂಟೆ ಸುಮಾರಲ್ಲಿ ನಮ್ಮ ಲಾ ಯೂನಿವರ್ಸಿಟಿ ಏನಿದೆ ಅದರ ಪ್ರಿಮೈಸಸ್ಸಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ. ಅದರಲ್ಲಿ ವರ್ಕ್ ಮಾಡ್ತಿರುವಂಥ 3 ಜನ ಲೇಬರ್ಸು ಮತ್ತು ಆ ಲೇಬರ್ ಕಂಟ್ರಾಕ್ಟ್ರು ಮತ್ತು ಅಲ್ಲಿ ಕೆಲಸದ ಕಾಂಟ್ರಾಕ್ಟ್ ತೊಗೊಂಡಿರುವಂಥ ವ್ಯಕ್ತಿ ಏನಿದ್ದಾನೆ ವಿಠಲ್ ರಾಥೋಡ್ ಅಂತ, ಈತ ಮೂಲತಃ ಬಿಜಾಪುರ ಜಿಲ್ಲೆಯವನು. ಇವ್ರ ನಡುವೆ ಒಂದು ಸಂಘರ್ಷ ಆಗುತ್ತೆ. ಆ ಸಂಘರ್ಷ ಆದಂಥ ಸಂದರ್ಭದಲ್ಲಿ ಏಕಾಏಕಿ ಅಲ್ಲಿ ಒಬ್ಬಳು ಮಹಿಳೆ ಇರ್ತಾಳೆ. ಆ ಮಹಿಳೆಯ ಮಗ ಏನಿದ್ದಾನೆ ಏಕಾಏಕಿ ಅಲ್ಲಿ ಒಂದು ಕಟ್ಟಿಗೆಯನ್ನು ತೊಗೊಂಡು ಆ ವಿಠಲ್ ಮೇಲೆ ಹಲ್ಲೆ ಮಾಡಿದ್ದಾನೆ. ಆ ನಂತರ ಇದೊಂದು ಕುಡಿದು ನೆಲಕ್ಕೆ ಬಿದ್ದಿರುವಂಥದ್ದು ಅಥವಾ ಬಿಲ್ಡಿಂಗಿಂದ ಬಿದ್ದಿರೋದು ಅನ್ನೋ ರೀತಿ ಇದನ್ನು ಪ್ರೊಜೆಕ್ಟ್ ಮಾಡುವಂಥ ಕೆಲಸ ಆಗುತ್ತೆ. ಇಮಿಡಿಯೇಟಾಗಿ SDM ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದಾಗ ಅಲ್ಲಿ ಕೂಡ ಅದೇ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ. ನಂತರ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅಲ್ಲಿ ಬಿದ್ದು ಸಾಯುವಂಥ ಯಾವುದೇ ಒಂದು ಸಂದರ್ಭ ಇಲ್ಲ ಅಂತಂದು ನಮ್ಮ ಅಧಿಕಾರಿಗಳು ಯಾರ್ಯಾರು ಸಸ್ಪೆಕ್ಟ್ಸ್ ಇದ್ದಾರೆ ಅವ್ರನ್ನೆಲ್ಲ ತೊಗೊಂಡು ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಮೇಘವ್ ಅಂತ 50 ವರ್ಷ ಮತ್ತು ಭಗವಾನ್ ದಾಸ್ ಮೇಘವ್ನ ಮಗ 21 ವರ್ಷ ಮತ್ತು ವಿಮಲಾ ಈಕೆ ಮೇಘವ್ನ ಹೆಂಡತಿ 41 ವರ್ಷ, ಇವರೆಲ್ಲ ಛತ್ತೀಸ್ಗಢ ರಾಜ್ಯದವರು. ಇಲ್ಲಿ ಲೇಬರ್ಸ್ ಆಗಿ ಬಂದಿದ್ದಾರೆ. ಸೇಮ್ ಕಾಂಟ್ರಾಕ್ಟ್ ಹತ್ರ ಲಾಸ್ಟ್ ಒಂದು 5-6 ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ. ಇದರಲ್ಲಿ ವಿಮಲಾ ಜೊತೆ ಸ್ವಲ್ಪ ಆತ್ಮೀಯತೆ ಇತ್ತು ಈ ಮೃತನಿಗೆ ಅಂತಂದು ಹೇಳಿಬಿಟ್ಟು ಆ ವಿಮಲಾಳ ಗಂಡ ಮತ್ತು ಮಗ ಇಬ್ಬರು ಅದ್ರ ಬಗ್ಗೆ ಯಾವಾಗಲೂ ಅಪೋಸ್ ಮಾಡ್ತಾ ಇರ್ತಾರೆ. ಮೊನ್ನೆ ಆದಂಥ ಒಂದು ಸಂಘರ್ಷದಲ್ಲಿ ಅವನಿಗೆ ಪೆಟ್ಟು ಬಿದ್ದಿದೆ, ನಂತರದಲ್ಲಿ ಅದು ಡೆತ್ ಆಗಿದೆ. ಹಂಗಾಗಿ ಈ ಪ್ರಕರಣದಲ್ಲಿ ಒಟ್ಟು 3 ಜನ, ಮೇಘವ್, ಭಗವಾನ್ ದಾಸ್ ಮತ್ತು ವಿಮಲಾ, ಗಂಡ ಹೆಂಡತಿ ಮತ್ತು ಮಗ, ಈ 3 ಜನರನ್ನು ನಾವು ವಶಕ್ಕೆ ತೊಗೊಂಡು ವಿಚಾರಣೆಗೊಳಪಡಿಸಿ ಈಗ ಅರೆಸ್ಟ್ ಮಾಡಿದ್ದೀವಿ. ನ್ಯಾಯಾಲಯದ ಮುಂದೆ ಹಾಜರು ಮಾಡಲಾಗುತ್ತೆ.
ಸರ್, ಅಂದರೆ ಅನೈತಿಕ ಸಂಬಂಧ ಇತ್ತು ಸರ್ ಅವ್ರು ಇಬ್ಬರು.
ನೈತಿಕ ಸಂಬಂಧ ಅಂತ ಹೇಳಲಿಕ್ಕೆ ಇಷ್ಟಪಡಲ್ಲ ನಾನು. ಅವರಲ್ಲಿ ಸ್ವಲ್ಪ ಹೆಚ್ಚು ಆತ್ಮೀಯತೆ ಇತ್ತು ಅನ್ನುವಂಥದ್ದು, ಆಮೇಲೆ ಈ ವಿಮಲಾಳ ಗಂಡ ಮತ್ತು ಮಗ ಅದಕ್ಕೆ ಅಪೋಸ್ ಮಾಡ್ತಾಯಿದ್ರು ಅನ್ನುವಂಥದ್ದು ನಮಗೆ ಸದ್ಯಕ್ಕೆ ತಿಳಿದು ಬಂದಿದೆ. ಅನೈತಿಕ ಸಂಬಂಧ ಇತ್ತು ಅನ್ನೋದಕ್ಕೆ ನಮಗೆ ಸಾಕ್ಷ್ಯಾಧಾರಗಳೇನಿದೆ ಅನ್ನೋದು ಪತ್ತೆ ಮಾಡಬೇಕಾಗಿದೆ.
ಮೃತನ ಮಗ.
ಈಗ ಈ ವಿಮಲಾ ಜೊತೆ ಸ್ವಲ್ಪ ಜಾಸ್ತಿ ವಿಶ್ವಾಸ ಇತ್ತು ವಿಠಲ್ ಅನ್ನೋನಿಗೆ ಅನ್ನುವಂಥದ್ರ ಬಗ್ಗೆ ಅವ್ರ ಕುಟುಂಬ ಸದಸ್ಯರಿಗೂ ಗೊತ್ತಿತ್ತು. ಆ ಬಗ್ಗೆ ಭಾಳಷ್ಟು ಸಂಘರ್ಷ ಆಗಿತ್ತು. ಅವ್ರ ಮನೇಲೆಲ್ಲ ಜಗಳ ಆಗಿರುವಂಥದ್ದು ಮತ್ತು ಪಂಚಾಯಿತಿ ಆಗಿರುವಂಥದ್ದು ಆಗಿರೋದು ನಮಗೂ ಕೂಡ ಈಗ ತನಿಖೆಯಲ್ಲಿ ಹೊರ ಬರ್ತಾ ಇದೆ. ಈಗ 5-6 ವರ್ಷದಿಂದ ಈ ಇವ್ರು 3 ಜನ ಈತನ ಹತ್ರ ಕೆಲಸ ಮಾಡ್ತಾಯಿದ್ರು. ಅದನ್ನೆಲ್ಲ ವಿವರಗಳು ತೊಗೊತೀವಿ ಯಾಕೆ ಎಕ್ಸಾಕ್ಟ್ಲಿ ಆಯಿತು ಅಂತ. ಬಟ್ ಮೇಲ್ನೋಟಕ್ಕೆ ಇದೊಂದು ಕೊಲೆ ಪ್ರಕರಣ ಆಗಿದ್ದರೂ ಕೂಡ ಇದು ಬಿಲ್ಡಿಂಗಿಂದ ಬಿದ್ದಿರುವಂಥದ್ದು ಅಥವಾ ಕುಡಿದು ನೆಲಕ್ಕೆ ಬಿದ್ದಿರುವಂಥದ್ದು, ಬಿದ್ದಾಗ ಪೆಟ್ಟಾಗಿ ಸತ್ತಿರೋದು ಅಂತಂದು ಅದನ್ನು ಸಾಕ್ಷ್ಯನಾಶ ಮಾಡಿಬಿಟ್ಟು ಬೇರೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡುವಂಥ ಕೆಲಸ ಈ ಆರೋಪಿಗಳಿಂದ ಆಗಿತ್ತು. ಹಂಗಾಗಿ 3 ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ.
ಸರ್, ಬೇಸಿಕಲಿ ವಿಠಲ್ ಏನು ಸರ್ ವರ್ಕ್ ಸರ್ ಉಂಟು ಲೇಬರ್ ಕಾಂಟ್ರಾಕ್ಟ್ರು ಅಥವಾ ಏನು ಸರ್?
ಇವರು ಇಲ್ಲ, ಕಂಟ್ರಾಕ್ಟರ್ ಕಮ್ ಸಬ್ ಕಾಂಟ್ರಾಕ್ಟರ್ ರೀತಿಯಲ್ಲಿ. ಈ ಮೇಜರ್ ಕಾಂಟ್ರಾಕ್ಟರ್ಗಳಿದ್ದಾಗ ಕೆಲವು ಪೀಸ್ ವರ್ಕ್ಗಳನ್ನು ಇವನು ಸಬ್ ಕಾಂಟ್ರಾಕ್ಟರ್ ರೀತಿಲಿ ತೊಗೊತಾನೆ. ಈತ ಮೂಲತಃ ತಿಕ್ಕೋಟ, ಆ ಒಂದು ಸ್ಥಳ, ವಿಜಯಪುರ ಜಿಲ್ಲೆಯವನು. ಸುಮಾರು 65-66 ವರ್ಷ ವಯಸ್ಸು ಕೂಡ ಆಗಿದೆ.